ನಮಸ್ಕಾರ ವಿಶ್ವಬಂಧುಗಳೇ. ಕನ್ನಡ ಕಲಿಯುವ ಆಸಕ್ತರಿಗಾಗಿ, ಅನ್ಯ ಭಾಷಿಕರಿಗಾಗಿ, ಮಕ್ಕಳಿಗಾಗಿ ಸತತ ಪರಿಶ್ರಮದಿಂದ ಕನ್ನಡ ಸೌರಭ ಅನ್ನುವ ತಂತ್ರಾಂಶವನ್ನು ತಯಾರು ಮಾಡಿದೆ. ಅಂಥ ತಂತ್ರಾಂಶವನ್ನು ಸರ್ಕಾರವು ಉಚಿತವಾಗಿ ಹಂಚಲಿ ಅಂತ ಅವರನ್ನು ವಿನಂತಿಸಿಕೊಳ್ಳುವ ಮೂಲಕ ಕೇಳಿಕೊಂಡಿದ್ದೆ. ಈ ಬಗ್ಗೆ ಸುಧಾ ಪತ್ರಿಕೆಯು ಒಂದು ಲೇಖನವನ್ನು ಪ್ರಕಟಿಸಿತ್ತು. ಆ ಲೇಖನ ಹೀಗಿದೆ: ಕಂಪ್ಯೂಟರ್ನಲ್ಲಿ ಸುಲಭ ಕನ್ನಡ ಕಲಿಕೆ ಅನ್ನುವ ಶೀರ್ಷಿಕೆಯ ಅಡಿಯಲ್ಲಿ ಈ ಲೇಖನವನ್ನು ಪ್ರಕಟಿಸಲಾಗಿತ್ತು. ಅನ್ಯ ಭಾಷೆಯ ಅಧಿಕಾರಿಗಳಿಗೆ ಕನ್ನಡ ಕಲಿಸುವ ವಿಷಯ ಇನ್ನೂ ಕಬ್ಬಿಣದ ಕಡಲೆಯಾಗಿಯೇ ಇದೆ. ಇಂಥದೊಂದು ಪ್ರಮುಖ ವಿಚಾರ ಕೆಲಸದ ಒತ್ತಡದ ನೆಪವೋ ಅಥವಾ ಮನಸ್ಸಿಲ್ಲದೆಯೋ ಒಟ್ಟಿನಲ್ಲಿ ನೆನೆಗುದಿಗೆ ಬಿದ್ದಿದೆ. ಕ್ಷಿಪ್ರಗತಿಯಲ್ಲಿ ಕಲಿಯಲು ಅವಕಾಶ ಇದ್ದರೆ ಈಗ ಕೆಲವರಾದರೂ ಇತ್ತ ಮನಸ್ಸು ಹರಿಸಬಹುದೇ? ಅದಕ್ಕೊಂದು ಸುಲಭೋಪಾಯವನ್ನು ಕನ್ನಡ ಸೌರಭ ಇದೀಗ ಕಲ್ಪಿಸಿದೆ. ಶಿಕ್ಷಣ ಕ್ಷೇತ್ರದ ತಜ್ಞರು ಹಾಗೂ ಕಲಾವಿದರ ನೆರವಿನಿಂದ ಬಾಗೂರು ಮಾರ್ಕಾಂಡೇಯ ಈ ಕನ್ನಡ ಸೌರಭವನ್ನು ರೂಪಿಸಿದ್ದಾರೆ. ಕಂಪ್ಯೂಟರ್ ಪರದೆ ಮೇಲೆ ಕಂಡುಬರುವ ಐಕಾನ್ ಮೇಲೆ ಮೌಸ್ ಬಟನ್ ಒತ್ತಿದರೆ ಸಾಕು, ಕನ್ನಡ ಸೌರಭ ತಂತ್ರಾಂಶದಲ್ಲಿರುವ ಪಾಠಗಳ ಪರಿವಿಡಿ ನಮಗೆ ಪ್ರತ್ಯಕ್ಷವಾಗುತ್ತದೆ. ಒಂದು ಪಾಠದಿಂದ ಮತ್ತೊಂದು ಪಾಠಕ್ಕೆ ಹೋಗಲು ತುಂಬ ಸುಲಭವಾದ ಮಾರ್ಗಸೂಚಿಗಳನ್ನು ವಿನ್ಯಾಸಗೊಳಿಸಲಾಗಿದೆ. ಅಕ್ಷರ ಪರಿಚಯದೊಂದಿಗೆ ಆರಂಭವಾಗುವ ಪಠ್ಯ ವಿನೂತನವಾಗಿದೆ. ಹ್ರಸ್ವ, ದೀರ್ಘಸ್ವರ, ವ್ಯಂಜನ, ಅನುನಾಸಿಕ, ವಿಸರ್ಗ ಒಂದೊಂದೇ ಅಕ್ಷರವನ್ನು ಸ್ಫುಟವಾಗಿ ಪರಿಮೂಡಿಸಿ ಉಚ್ಚಾರಣಾ ಧ್ವನಿಯನ್ನು ಹಿನ್ನೆಲೆಯಾಗಿ ನಿರೂಪಿಸಲಾಗಿದೆ. ದೃಶ್ಯ, ಶ್ರವಣ ಏಕಕಾಲದಲ್ಲಿ ಆಗುವುದರಿಂದ ಕಲಿಯುವವನ ಆಸಕ್ತಿ ಸ್ಥಿರವಾಗಿರುತ್ತದೆ. ಪ್ರತಿ ಅಂಕಿ ಹಾಗೂ ಅಕ್ಷರಗಳಿಗೆ ಔಚಿತ್ಯವೆನಿಸುವ ಕವಿತೆಗಳನ್ನು ರಚಿಸಿ ಅದಕ್ಕೆ ಸಂಗೀತ ನಿರ್ದೇಶಕ BV Srinivas ಅವರಿಂದ ರಾಗ ಸಂಯೋಜಿಸಲಾಗಿದೆ. ಗಾಯಕಿ ಡಾಕ್ಟರ್ ಶಮಿತಾ ಮಲ್ನಾಡ್ ಅದಕ್ಕೆ ಇಂಪಾದ ದನಿ ನೀಡಿದ್ದಾರೆ. ಈ ತಂತ್ರಾಂಶ ರೂಪಿಸುವಾಗ ಮಕ್ಕಳನ್ನು ಸಹ ದೃಷ್ಟಿಯಲ್ಲಿಟ್ಟುಕೊಳ್ಳಲಾಗಿದೆ ಎನ್ನುತ್ತಾರೆ ಇದರ ರೂವಾರಿ ಮಾರ್ಕಾಂಡೇಯ. ಮಕ್ಕಳ ಎಳೆಯ ಮನೋಧರ್ಮಕ್ಕೆ ಅನುಗುಣವಾಗಿ ಚಿತ್ರ, ಕವಿತೆ, ಅನಿಮೇಷನ್ ಬಳಸಿಕೊಳ್ಳಲಾಗಿದೆ. ಯಾವುದೇ ಶಿಷ್ಟ ಭಾಷೆ ಕಲಿಯುವ ಸಂದರ್ಭದಲ್ಲಿ ವ್ಯಾಕರಣ ಮುಖ್ಯ, ಅದು ಸ್ಪಷ್ಟ ಕೂಡ.
ಸ್ಪಷ್ಟ ಕಷ್ಟ ಕೂಡ. ಕೆಲವರಿಗಂತೂ ನೀರಿಳಿಯದ ಗಂಟಲೊಳು ಕಡುಬು ತುರುಕಿದಂತೆ. ಆದರೆ ಈ ತಂತ್ರಾಂಶದಲ್ಲಿ ವ್ಯಾಕರಣವನ್ನು ಸರಳಗೊಳಿಸಲಾಗಿದೆ. ಯಾರಾದರೂ ಕಲಿಯಬಹುದಾಗಿದೆ. ಪ್ರತಿಯೊಂದು ಅಂಕಿಯ ಹಾಗೂ ಅಕ್ಷರಕ್ಕೆ ಪ್ರಾಸಬದ್ಧ ಕವಿತೆಗಳನ್ನು ಹಾಡಿಸಿರುವುದರಿಂದ ಭಾಷಾ ಕಲಿಕೆ ಒಂದು ಮನೋರಂಜನೆಯಾಗುವ ಚೋದ್ಯ ಇಲ್ಲಿದೆ. chitradurga ಜಿಲ್ಲೆಯ ಬಾಗೂರು ಎಂಬ ಪುಟ್ಟ ಹಳ್ಳಿಯ ಅಡ್ನಾಡಿ ಶಾಲೆಗಳಲ್ಲಿ ಓದಿ ಬೆಳೆದಿರುವ ಮಾರ್ಕಂಡೇಯರಿಗೆ ಕಲಿಕೆಯ ಕಷ್ಟ ಗೊತ್ತು. ಆದ್ದರಿಂದಲೇ ಸರಳಾತಿ ಸರಳ ರೀತಿಯ ಕಲಿಕೆಯ ತಂತ್ರಾಂಶವನ್ನು ಅವರು ರೂಪಿಸಿದ್ದಾರೆ. ಜತೆಗೆ ಅವರು ಕವಿ, ಪೇಂಟಿಂಗ್ ಕಲಾವಿದ, ಕನಸುಗಾರರು ಆಗಿರುವುದರಿಂದ ಕನ್ನಡ ಸೌರಭವನ್ನು ವರ್ಣರಂಜಿತವಾಗಿ ರೂಪಿಸಲು ಸಾಧ್ಯವಾಗಿದೆ. ಅಂತೆಯೇ ಅಪಾರ ನಿರೀಕ್ಷೆ ಹಾಗೂ ಕುತೂಹಲ ಹುಟ್ಟಿಸಿದೆ. ನಮಸ್ಕಾರ.